ಅನ್ನ, ಆಹಾರ, ಸುಖ, ಸಂತೋಷ, ದುಃಖ, ನೋವು, ಪ್ರೀತಿ, ಸ್ನೇಹ, ಭಯ, ಆತಂಕ, ಬುದ್ಧಿ, ಜ್ಞಾನ, ಧೈರ್ಯ, ಶೌರ್ಯ, ದಾನ, ಕೊಡುಗೆ, ರಾಜ, ನರಪತಿ, ಮಾತು, ವಾಕ್ಯ. ಮನೆ, ಗೃಹ, ಮಗು, ಶಿಶು, ಹಳ್ಳಿ, ಗ್ರಾಮ, ನದಿ, ಸರಸು, ಪುಸ್ತಕ, ಗ್ರಂಥ, ಶಾಲೆ, ವಿದ್ಯಾಲಯ, ದೇವರು, ಈಶ್ವರ, ಭೂಮಿ, ಪೃಥ್ವಿ, ಸೂರ್ಯ, ರವಿ, ಚಂದ್ರ, ಶಶಿ. ಹೂವು, ಪುಷ್ಪ, ನೀರು, ಜಲ, ಮರ, ವೃಕ್ಷ, ಗುರು, ಉಪಾಧ್ಯಾಯ, ಶಿಷ್ಯ, ವಿದ್ಯಾರ್ಥಿ. ಅಗ್ನಿ, ಬೆಂಕಿ, ವೃದ್ಧ, ಹಿರಿಯ, ಮಿತ್ರ, ಸ್ನೇಹಿತ, ದಾರಿ, ಮಾರ್ಗ, ಮನುಷ್ಯ, ನರ. ರೋಗ, ವ್ಯಾಧಿ, ಔಷಧಿ, ಮದ್ದು, ದೇವಾಲಯ, ಮಂದಿರ, ಜನ, ಪ್ರಜೆ, ಪರ್ವತ, ಬೆಟ್ಟ. ನಗು, ಹಾಸ್ಯ, ಸಮುದ್ರ, ಸಾಗರ, ಕಥೆ, ಕಥನ, ಮಾತೃ, ತಾಯಿ, ಪಿತೃ, ತಂದೆ. ದಿನ, ಹಗಲು, ರಾತ್ರಿ, ನಿಶೆ, ಪ್ರಕಾಶ, ಬೆಳಕು, ಅಂಧಕಾರ, ಕತ್ತಲೆ, ಸ್ನಾನ, ಮಜ್ಜನ, ಅನ್ನದಾನ, ಭಿಕ್ಷೆ, ಹೃದಯ, ಮನಸ್ಸು, ನಗರು, ಪಟ್ಟಣ, ದೇಶ, ರಾಷ್ಟ್ರ, ಪ್ರೇಮ, ಮಮತೆ. ಸ್ನೇಹಿತರೆ, ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.